ನಮಸ್ತೆ ಗೆಳೆಯರೆ. ಮಹಾಭಾರತದ ಸಮಯದಲ್ಲಿ ಭೀಮಗೋಪಾಲ ಸಂವಾದದ ಪ್ರಕಾರ ಭಾರತದಲ್ಲಿ ಗೋವಿನ ಸಾವಿರಾರು ತಳಿಗಳಿದ್ದವು. ಆದರೆ ಇಂದು ಉಳಿದಿರುವುದು ಮೂವತ್ಮೂರು ತಳಿಗಳು ಮಾತ್ರ. ಅವುಗಳಲ್ಲೂ ಅಳಿವಿನಂಚಿನಲ್ಲಿ ಉಳಿದಿರುವ ಈ ತಳಿಯ ಹೆಸರು ಪುಂಗನೂರು. ಆ ಬೆರಳೆಣಿಕೆಯಷ್ಟು ಉಳಿದಿರುವ ಈ ತಳಿಯನ್ನು ಸಂರಕ್ಷಿಸುತ್ತಿರುವುದು ತಿರುಮಲ ತಿರುಪತಿ ದೇವಸ್ಥಾನದ ಟ್ರಸ್ಟಿನವರು. ಅವರ ಗೋಶಾಲೆಯಲ್ಲಿ ಮಾತ್ರ ಕಂಡುಬರುವ ಈ ಗೋವುಗಳ ಸಂಖ್ಯೆ ಕೇವಲ ಮೂವತ್ತರ ಆಸುಪಾಸು. ಇವನ ಹಳ್ಳಿಯ ಮನೆಯಲ್ಲಿ ಈ ಹಸು ಇತ್ತು. ಇದರ ಮರಿಯೊಂದಿಗೆ ಇದರ ಹಾಲು ಕುಡಿದ ಅನುಭವದ ಬಾಲ್ಯ ಇವನದಾದದ್ದು ಇವನ ಅದೃಷ್ಟ, Ahoratra ನ ಪರಮ ಅದೃಷ್ಟ. ತಾಯ ನೆನಪು ತರುವ ಮಮತೆ ಈ ತಳಿಯದು ಅಂದರೆ ಅಚ್ಚರಿಯಿಲ್ಲ. ಹಳ್ಳಿಗಳಲ್ಲಿ ಅಂದು ಕರುವಿಗೆ ಒಂದು ಮೊಲೆ ಬಿಟ್ಟು ಕರೆಯಲು ಮೂರು ಮೊಲೆ ಬಳಸುತ್ತಿದ್ದರು. ಕಾರಣ, ಹೆಚ್ಚು ಕುಡಿದ ಕರು ಹೊಟ್ಟೆ ನೋವು ಬಂದು ಸಾಯುವ ಸಂಭವ ಇತ್ತು. ನಾವು ಮಕ್ಕಳಿದ್ದಾಗ ಆ ಕರುವಿನ ಪ್ರೀತಿಗೆ ಅದರ ಕಟ್ಟು ಬಿಚ್ಚಿ ಅದು ಹೆಚ್ಚು ಕುಡಿಯುವ ಹಾಗೆ ಮಾಡುತ್ತಿದ್ದೆವು. ಒಂದು ಸಲ ಹಾಗೆ ಮಾಡಿ ಒಂದು ಎಮ್ಮೆಯ ಕರು ಸತ್ತದ್ದೂ ಉಂಟು. ಈ ರೀತಿ ಕರುವಿನ ಗೆಳೆಯರಾದ ನಮಗೆ ಆ ಪುಂಗನೂರು ಹಸು ಮನಸಾರೆ ಹಾಲು ಕುಡಿಸುತ್ತಿದ್ದುದುಂಟು. ಬೆಳಗ್ಗೆ ಮೇಯಲು ಕೆರೆಗೆ ಹೋಗುವ ಹಸುಗಳು ಸಂಜೆ ಮನೆಗೆ ಬರುತ್ತಿದ್ದವು. ಮನೆಯಲ್ಲಿ ಕರು ಇದ್ದರಂತೂ ಹಾಲು ಕುಡಿಸಲು ಓಡೋಡಿ ರಭಸವಾಗಿ ಬರುತ್ತಿತ್ತು ಆ ಪುಂಗನೂರು ಹಸು. ಅಮ್ಮ ಹೇಳುತ್ತಿದ್ದರು, ಅದೊಂದು ದಿನ ಮನೆಯ ಹೊಸಿಲ ಮೇಲೆ ಅಕ್ಕ ಮಗುವಿದ್ದಾಗ ಕುಳಿತಿತ್ತಂತೆ. ಆ ಹಸು ಅದೇ ರಭಸದಲ್ಲಿ ಓಡೋಡಿ ಬಂದಿದೆ. ಎಲ್ಲರೂ ಗಾಬರಿಯಿಂದ ನಡುಗುತ್ತಿದ್ದಾರೆ. ಇನ್ನೇನು ಮಗುವಿನ ಕತೆ ಮುಗಿಯಿತೆಂದುಕೊಂಡರು. ಆದರೆ ಆ ಹಸು ಕುಳಿತ ಮಗುವಿಗೆ ಸ್ವಲ್ಪವೂ ಹಾನಿ ಮಾಡದೆ ಅದರ ಮೇಲೆ ಹಾರಿ ತನ್ನ ಕರುವಿದ್ದಲ್ಲಿ ಹೋಯಿತಂತೆ. ಇಂತಹ ಶ್ರೇಷ್ಠ ತಳಿಯನ್ನು ಕಾಪಾಡುತ್ತಿರುವ ತಿರುಪತಿಯವರಿಗೆ ಹಣೆ ಹಚ್ಚಿ ನಮನ, ಧನ್ಯವಾದ. Ahoratra.
ಅಮ್ಮ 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 ಅಮ್ಮ. ನೀ ಹೆತ್ತು ಹೊತ್ತು ಸಲಹಿ ಕೊಟ್ಟ ಮುತ್ತಿನ ಫಲವೋ, ಚಂದಮಾಮ ತೋರಿಸಿಟ್ಟ ತುತ್ತಿನ ಫಲವೋ, ನೀ ದೇಗುಲಗಳ ಸುತ್ತಿ ಪಡೆದ ವರಗಳ ಫಲವೋ, ಕ್ಷೇಮವಾಗಿ ಅರ್ಧ ದೂರ ತಲುಪಿದೆ ನಮ್ಮ, ಐವತ್ತು ಸುತ್ತು ಇಳೆಯೊಡನೆ ಸುತ್ತಿದೆ ನಮ್ಮ, ಐವತ್ತು ಸುತ್ತು ಇಳೆಯೊಡನೆ ಸುತ್ತಿದೆ ನಮ್ಮ.